ಕನ್ನಡ ಕಹಳೆ, ಇದು ಕನ್ನಡ ಕಣ್ಮಣಿಗಳ ನೆಲೆ.
ಅಂತರ್ಜಾಲ ಅದೇ ಕಣ್ರಿ, ನಾವು ಡೈಲಿ ಬಳಸ್ತೀವಲ್ಲ ಫೋನು, ರೇಡಿಯೋ, ಕಂಪ್ಯೂಟರು ಮತ್ತೆ ಹಲವಾರು ಅಂತರ್ಜಾಲದಲ್ಲೇ ಮುಳುಗೋಗ್ಬಿಟ್ಟಿದೀವಿ. ಬೇಸಾಯ ಮಾ- ಬೇಸಾಯ ಮಾಡೋದ್ರಿಂದ ಹಿಡಿದು ದೊಡ್ಡ ಕಂಪ್ನಿಲಿ ಕುತ್ಕೊಂಡು ಕೆಲಸ ಮಾಡೋರಿಗೂ ಅಂತರ್ಜಾಲದ ಅವಶ್ಯ ತುಂಬಾನೇ ಮುಖ್ಯವಾಗಿದೆ. ಅದೇ ರೀತಿ ನಾನಿವಾಗ ಒಂದು ಏನು ಮೀಡಿಯಾದಲ್ಲಿ ಬರ್ಬೇಕು ಅಂತ ಅಂದ್ರೂ ಸಹ, ನನ್ನನ್ನ ಗುರುತಿಸ್ಬೇಕು ಅಂತ ಅಂದ್ರೂ ಸಹ ಮೀಡಿಯಾಗಳ ಅವಶ್ಯಕತೆ ತುಂಬಾನೇ ಮುಖ್ಯ. ಇದಕ್ಕೂ ಸಹ ಅಂತರ್ಜಾಲ ಮುಖ್ಯವಾಗಿದೆ. ಅದೇ ರೀತಿ ಒಂದ್ ಕಾಲದಲ್ಲಿ ಪಾರಿವಾಳ ಸಮೇತ ಮಾಹಿತಿನ ಕಳ್ಸ್ಕೊಡ್ತಿದ್ರು. ಆದ್ರೆ ಇವಾಗ ಒಂದ್ ಯಾವ ವ್ಯಕ್ತಿ ಎಲ್ಲಿದ್ರು ಸಹ ಎಲ್ಲಿದ್ರು ಪರವಾಗಿಲ್ಲ, ಆ ಕ್ಷ- ತಕ್ಷಣನೇ ಮಾಹಿತಿನ ಅವ್ರಿಗೆ ಕೊಡಕ್ಕಾಗತ್ತೆ. ಅದೇ ರೀತಿ ಎಲ್ಲಾ ಕ್ಷೇತ್ರದಲ್ಲೂ ಅಂತರ್ಜಾಲದ ಪ್ರಾಮುಖ್ಯತೆ ತುಂಬಾನೇ ಮುಖ್ಯ ಆಗಿದೆ. ಅವ್- ಆದ್ರೆ ಇವಾಗ ದುರದೃಷ್ಟ ಕ್ರಮೇಣ ಏನಾಗಿದೆ ಅಂತ ಅಂದ್ರೆ, ಕೊರೋನಾ ಬರದೇ ಬಂದ್ಬಿಡ್ತು, ಮಕ್ಕಳೆಲ್ಲ ಮೊಬೈಲ್ ಒಳಗೆ, ಮಕ್ಕಳಂತ ಅಲ್ಲ ಎಲ್ಲರೂ ಸಹ ಮೊಬೈಲ್ ಒಳಗೆ ಮುಳುಗೋಗ್ಬಿಟ್ರು. ಫೋನ್ ಹೇಳುತ್ತೆ, ನಾನು ನಿಮ್ ರಾಣಿ ಕಣ್ರಿ, ನನ್ನನ್ನ ನೀವು ತುಂಬಾ ಪ್ರೀತಿಸ್ರಿ, ನಾನು ಯಾವಾಗ್ಲೂ ನಿಮ್ ಕೆನ್ನೆ ಹತ್ರನೇ ಇರ್ತೀನಿ ಅಂತ ಹೇಳುತ್ತೆ. Instagram ಹೇಳುತ್ತೆ, ನನ್ನ ನೀವು ದಿನಾನು ನೋಡ್ತೀರಲ್ಲ ಅಂತ. ಅದೇ ರೀತಿ ಸ್ನ್ಯಾಪ್ ಹೇಳುತ್ತೆ, ನೀವು ಊಟ ಮಾಡಿದ್ದನ್ನ, ತುಟಿಗೆ ಲಿಪ್ಸ್ಟಿಕ್ ಹಚ್ಚಿದ್ದನ್ನ, ಎಲ್ಲಿಗಾರು ಹೊರ ಹೊರಗಡೆ ಹೋದ್ರೆ ನನ್ನನ್ನ ನೀವು ಯೂಸ್ ಮಾಡೇ ಮಾಡ್ಕೊಂತೀರಲ್ಲ ಅಂತ. ಅದೇ ರೀತಿ ಈ ತರ ದುಷ್ಪರಿಣಾಮ ಎಂತ ಈ ತರ ನಾವು ಬೇರೆದಕ್ಕೆಲ್ಲ ಉಪಯೋಗಿಸ್ಕೊಂತಿದೀವಿ. ಅದೇ ಜೀವನ ಹೇಳುತ್ತೆ, ಅಯ್ಯಯ್ಯೋ ನಾನು ಇವ್ರಿಗೆಲ್ಲ ಒಳ್ಳೇದ್ ಮಾಡಿ ಬಂದ್ಬಿಟ್ರೆ ಇವ್ರೆಂತ ಮಾಡ್ತಾ ಇದ್ದಾರೆ, ಒಳ್ಳೇದನ್ನ ಉಪಯೋಗ ಒಳ್ಳೇದಕ್ಕೋಸ್ಕರ ಉಪಯೋಗಿಸ್ಕೊಳೋದ್ ಬಿಟ್ಟು ಇದೆಲ್ಲ ಮಾಡ್ತಾ ಇದಾರಲ್ಲ ಅಂತ ಹೇಳ್ತಿದೆ. ಅದೇ ರೀತಿ ಸೋಫಿಯಾ ರೋಬೋಟ್ ಅಂತ ನಿಮ್ಗೆ ಗೊತ್ತಿರ್ಬೋದು. ಅದೇನಂತ ಹೇಳಿದೆ ಗೊತ್ತಾ, ನಾವೇ ತಯಾರು ಮಾಡಿದ್ದು, ಆದ್ರೆ ನಾನು ಒಂದ್ ದಿವಸ ಮಾನವ ಕುಲವನ್ನೇ ಸರ್ವನಾಶ ಮಾಡ್ಬಿಡ್ತೀನಿ ಅಂತ ಹೇಳ್ಬಿಟ್ಟಿದೆ. ಅದೇ ರೀತಿ ಅಂತರ್ಜಾಲ ಹೆಚ್ಚಾಗೋದ್ರಿಂದ ಮಾನವನಿಗೂ ಸಹ ಕೆಲಸ ಮಾಡ್ಲಿಕ್ಕೆ ಕಮ್ಮಿ ಆಗತ್ತೆ. ತುಂಬಾ ಹೆಚ್ಚಾದ್ರೆ ಮಾನವನ ಅವಶ್ಯಕತೆಯೇ ಮುಂದಿನ ದಿನಗಳಲ್ಲಿ ಇರೋದಿಲ್ಲ ಅಂತ ಹೇಳೋದ್ ಮೂಲಕ ಇಂಟರ್ನೆಟ್ ದಿನ ಸಹ ಆ, ನಮ್ಮ ಯು ಎನ್ ಒ ಜಾರಿಗೆ ತರುತ್ತೆ. ಅದು ಮೇ ಹದ್ನಾರಕ್ಕೆ ಅಂತ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆ ಜಾರಿಗೆ ತರುತ್ತೆ ಅಂತ ಹೇಳಿದೆ. ಇಷ್ಟು ಮಾತನಾಡೋಕ್ಕೆ ನನಗೆ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ಧನ್ಯವಾದಗಳು.